ನಂಬಿದವರೆಲ್ಲ ಕೈ ಬಿಟ್ಟಾಯಿತು, ಬಾಳಲ್ಲಿ ನೆಮ್ಮದಿ ಇಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಏನೋ ಒಂಥರ ಭಯ, ಏನೋ ಒಂಥರ ಸಂಕಟ ಮನಸ್ಸಲ್ಲಿ ತುಂಬಾನೇ ಕಾಡ್ತಾ ಇದೆ. ಗೊತ್ತಿಲ್ಲ ದೇವ್ರೆ, ಈ ನಡುವೆ ಕೂಡ ನನಗೆ ಎಲ್ಲೋ ಒಂದು ಕಡೆ ಮನಸ್ಸು ಹೇಳ್ತಾ ಇದೆ, ಇದೆಲ್ಲದಕ್ಕೂ ಕೂಡ ಉತ್ತರ ನಿನ್ನಿಂದ ಮಾತ್ರ ಕೊಡೋಕೆ ಸಾಧ್ಯ, ನೀನು ಮಾತ್ರ ಇದರಿಂದ ನನ್ನ ರಕ್ಷಣೆ ಮಾಡೋಕೆ ಸಾಧ್ಯ ಅಂತ ಯಾರು ದೇವರನ್ನ ಈ ಸಮಯದಲ್ಲಿ ಬಲವಾಗಿ ನಂಬಿರ್ತೀರ ನೋಡಿ, ಒಂದು ಸತ್ಯವನ್ನ ನೆನ್ಪಿಟ್ಕೊಳ್ಳಿ, ಅಂಥವ್ರನ್ನ ಆ ದೇವರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಇವತ್ತಿಂದ ಈ ಕ್ಷಣದಿಂದ ನೀವು ನಿಮ್ಮ ಮನಸ್ಸಲ್ಲಿರೋ ನೋವನ್ನಾಗಲಿ, ನಿಮ್ಮ ಬಾಳಲ್ಲಿ ಬಂದಿರತಕ್ಕಂಥ ಕಷ್ಟಗಳನ್ನಾಗಲಿ ಮರ್ತು ಬಿಡಿ. ಕ್ಷಣ ಕ್ಷಣ ಮರಿತಾನೆ ಬಂದ್ಬಿಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇನ್ಮೇಲೆ ಆ ಭಗವಂತ ನಿಮ್ಮನ್ನು ಕಣ್ಣೀರೊರೆಸಿ ಕಾಪಾಡ್ತಾನೆ. ಎಲ್ರ ಬದುಕಲ್ಲೂ ಕೂಡ ಇಂಥ ಒಂದು ಸಮಯ ಬಂದಾಗಲೇ ಆ ದೇವ್ರ ಕೈ ಹಿಡಿಯೋದು. ಎಲ್ರ ಬದುಕಲ್ಲೂ ಬರುತ್ತೆ ಈ ಒಂದು ಸಮಯ ಇದೆ ಅಲ್ಲ, ಎಲ್ರ ಬದುಕಲ್ಲೂ ಬರುತ್ತೆ. ನಂಬಿದವರು ಮೋಸ ಮಾಡ್ತಾರೆ, ಜೊತೆಗಿದ್ದವರು ಕೂಡ ತುಂಬಾನೇ ಕೀಳಾಗಿ ನೋಡ್ತಾರೆ. ಈ ಸಮಯ ಬರಬೇಕು ಎಲ್ರ ಜೀವನದಲ್ಲೂ. ಬಂದಾಗಲೇ ಮನುಷ್ಯ ತಾನೇನು ತನ್ನವ್ರು ಯಾರು ಅಂತ ಅರ್ಥ ಮಾಡ್ಕೊತಾನೆ. ಇದೆಲ್ಲವನ್ನು ತೋರಿಸಿ ಆ ದೇವ್ರ ಕೈ ಹಿಡಿತಾನೆ. ಕಷ್ಟಗಳಿಗೆ ದಯವಿಟ್ಟು ಕೂಡ ಕುಗ್ಬೇಡಿ. ನಿಮ್ಮ ಬದುಕಲ್ಲಿ ಎಷ್ಟೇ ಕಷ್ಟಗಳಿರಲಿ, ನೀವು ಈಗ ಭಗವಂತನನ್ನ ಬಲವಾಗಿ ನಂಬಿದ್ದೀರಾ ಅಂತಂದರೆ ಸತ್ಯವಾಗ್ಲೂ ಹೇಳ್ತೀನಿ, ನಿಮ್ಮ ಜೀವನ ಇನ್ಮೇಲೆ ಬದಲಾಗುತ್ತೆ. ಬದಲಾವಣೆ ಬರಬೇಕಾಗಿತ್ತು. ಆ ಬದಲಾವಣೆ ಬರೋ ಮುಂಚೆ ಕಷ್ಟಗಳು ಬರಬೇಕಾಗಿತ್ತು. ಆ ಕಷ್ಟಗಳು ಬಂದಿರೋದ್ರಿಂದನೇ ಅವ್ರ ಬೆಲೆ ಗೊತ್ತಾಯಿತು. ಯಾರು ಹೆಂಗೆ, ಅವರು ಎಷ್ಟರ ಮಟ್ಟಿಗೆ ನಿಮಗೆ ಬೆಲೆ ಕೊಡ್ತಾ ಇದ್ದಾರೆ, ನಿಮ್ಮ ಕಷ್ಟದ ಸಮಯದಲ್ಲಿ ಅವ್ರು ಹೆಂಗೆ ವರ್ತಿಸ್ತಾ ಇದ್ದಾರೆ, ನಿಮಗೆ ಕಷ್ಟ ಬಂದಿದೆ, ನೀವು ನೋವಲ್ಲಿದ್ದೀರಾ ಅಂದ ತಕ್ಷಣ ಎಷ್ಟು ನಿಮ್ಮನ್ನು ಕೀಳಾಗಿ ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ. ಈ ಸಮಯದಲ್ಲಿ ನಿಮಗೆ ದೇವ್ರನ್ನ ಬಿಟ್ಟರೆ ದಾರಿ ಇಲ್ಲ ಅನ್ನೋ ಸತ್ಯವನ್ನು ದೇವರೇ ಅರ್ಥ ಮಾಡಿಸಿರೋದು. ನಿನ್ನನ್ನೇ ನಂಬಿ ಬಂದ್ಬಿಟ್ಟಿದ್ದೀನಿ, ಕೈ ಹಿಡಿತೀಯೋ ಕೈ ಬಿಡ್ತೀಯೋ ನಿನಗೆ ಬಿಟ್ಟಿದ್ದು. ತುಂಬಾ ನೊಂದು ಬಿಟ್ಟಿದ್ದೀನಿ ಜೀವನದಲ್ಲಿ, ಉತ್ತರನೇ ಸಿಗ್ತಾ ಇಲ್ಲ, ವಿಚಿತ್ರ ಸಂಕಟ ಕಾಡ್ತಾ ಇದೆ ಮನಸ್ಸಲ್ಲಿ, ವಿಚಿತ್ರ ಭಯ, ಒಂದ್ಸಲ ನರ್ವಸ್ ಆಗ್ಬಿಡ್ತೀನಿ ಫುಲ್ಲು, ಏನೋ ಗೊತ್ತಾಗ್ತಾ ಇಲ್ಲ ಜೀವನದಲ್ಲಿ, ವಿಪರೀತ ಕಣ್ಣೀರು ಕೂಡ ಹಾಕ್ತಾ ಇದ್ದೀನಿ. ನಿನ್ನ ಪಾದಕ್ಕೆ ಬಂದು ನಾನು ಶರಣಾಗಿದ್ದೀನಿ ಅಂತ ನೀವು ದೇವರಿಗೆ ತಲೆ ಬಾಗ್ಬಿಟ್ಟಿದ್ದೀರಾ ಅಂದರೆ ಸತ್ಯವಾಗ್ಲೂ ಕಷ್ಟಗಳನ್ನ ಮರೆತುಬಿಡಿ. ದೇವರಿಗೆ ನೀವು ಒಂದು ಜವಾಬ್ದಾರಿನ ಕೊಟ್ಬಿಟ್ಟಿದ್ರಿ ಈಗ. ಅಂದರೆ ಇಷ್ಟು ದಿನ ಸಾಧ್ಯವಾದಷ್ಟು ನಿಭಾಯಿಸ್ತಾ ಬಂದ್ರಿ, ಬಟ್ ಇವಾಗ ಆಗ್ತಾ ಇಲ್ಲ ನಿಮ್ಮಿಂದ. ಎಲ್ಲರ ಬಣ್ಣವನ್ನು ಬಯಲು ಮಾಡಿ ತೋರಿಸ್ಬಿಟ್ಟ ಅಂದಮೇಲೆ ಆ ಭಗವಂತ ನಿಮ್ಮ ಸಂಪೂರ್ಣವಾದ ಜವಾಬ್ದಾರಿನ ಹೊತ್ಕೊಂಡು ಇನ್ಮೇಲೆ ನಿಮ್ಮನ್ನು ಸದಾಕಾಲ ನೆರಳಂತೆ ಕಾಯ್ತಾನೆ, ನೆರಳಾಗಿ ಕಾಯ್ತಾನೆ. ಇನ್ಮೇಲೆ ನಿಮ್ಮ ಬಾಳಲ್ಲಿ ಇನ್ಮೇಲೆ ನೀವು ಹಚ್ಚುವಂಥ ದೀಪ ಇದೆಲ್ಲ ಮನೇಲಿ ಹಚ್ತಿರಲ್ಲ, ಅದು ನಿಮ್ಮ ಮನೆಯನ್ನು ಇನ್ಮೇಲೆ ಬೆಳಗುತ್ತೆ. ಇಷ್ಟು ದಿನ ನಾನು ಉಪವಾಸ ಮಾಡಿದ್ದು ದೇವರಿಗೆ ಮುಟ್ಟಿತೋ ಇಲ್ವೋ ಅಂತ ಒದ್ದಾಡ್ತಾ ಇದ್ರಿ, ಅಥವಾ ನನ್ನ ಕಣ್ಣೀರು ಮುಟ್ತೋ ಇಲ್ವೋ, ಎಷ್ಟು ನಾನು ಪೂಜೆ ಮಾಡ್ತೀನಿ, ಪೂಜೆ ಪುನಸ್ಕಾರ ದೇವ್ರಿಗೆ ಸಲ್ತಾ ಇಲ್ವಾ ಅಂದ್ಕೊಂಡಿದ್ರಿ. ಒಂದು ಸಮಯ ಬರಬೇಕಾಗತ್ತೆ. ಒಂದು ಸಮಯ ಬಂದಾಗಲೇ ದೇವ್ರ ಕೈ ಹಿಡಿತಾನೆ. ದೇವರು ತುಂಬಾ ನಮ್ಮ ತಾಳ್ಮೆನೂ ಪರೀಕ್ಷೆ ಮಾಡ್ತಾನೆ, ತುಂಬಾ ಕಷ್ಟಗಳನ್ನು ಕೂಡ ಕೊಡ್ತಾನೆ. ಆದರೆ ನಾನು ಕೂಡ ನಿಮ್ಮ ಪರವಾಗಿ ದೇವ್ರ ಹತ್ರ ಕೇಳೋದಿಷ್ಟೇ, ಸಾಕು ಇಷ್ಟು ದಿನ ಪರೀಕ್ಷೆ, ನಿನ್ನನ್ನೇ ನಂಬಿದವರನ್ನ ಸಾಕು ದೇವರೇ ಇಷ್ಟು ದಿನ ಪರೀಕ್ಷೆ ಮಾಡಿದ್ದು, ನಿನ್ನ ನಂಬಿದವರಿಗೆ ಕಷ್ಟಗಳೇ ಇರಲ್ಲ ಅಂತ ನಾನು ಕೇಳಿದ್ದೀನಿ. ಆದರೆ ನೀನು ಒಳ್ಳೆಯವ್ರ ಜೀವನದಲ್ಲೇ ತುಂಬಾ ಕಷ್ಟಗಳನ್ನ ಕೊಡ್ತಾ ಇದೀಯ, ಸಾಕು ನಿನ್ನ ಪರೀಕ್ಷೆನ ಸಾಕು ಮಾಡಿ ನಂಬಿದವರ ಬಾಳನ್ನು ಬೆಳಗು ತಂದೆ ಅಂತ ನಾನು ಕೂಡ ದೇವರ ಹತ್ರ ಕೇಳ್ಕೊತೀನಿ. ಖಂಡಿತವಾಗ್ಲೂ ಕೂಡ ನನ್ನ ಪ್ರೀತಿಯ ಕುಟುಂಬ, ನೀವು ಯಾರೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಮನೆ ದೇವರಿಗೆ ಸಾಧ್ಯವಾದಷ್ಟು ನಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ.
ಖಂಡಿತ ಒಳ್ಳೇದಾಗುತ್ತೆ. ಎಂಥದ್ದೇ ನೋವಿರಲಿ, ಎಂಥದ್ದೇ ಕಷ್ಟಗಳಿರಲಿ, ಎಷ್ಟೇ ನಿಮ್ಮ ಮನಸ್ಸಲ್ಲಿ ಎಷ್ಟೇ ಆಳವಾಗಿ ನೋವು ಗಟ್ಟಿಯಾಗಿ ಕೂತ್ಕೊಂಡಿದ್ರು ಕೂಡ ತೆಗೆದು ಬಿಸಾಕ್ತಾನೆ ದೇವರು. ದೇವರಿಗೆ ನಿಮ್ಮ ಮೇಲೆ ಕೋಪ ಇಲ್ಲ. ಸಾಕು, ಇಷ್ಟು ದಿನ ಒದ್ದಾಡಿದ್ದು ಸಾಕು, ಅನ್ಬಾರ್ದು ಅನ್ ಮಾತುಗಳನ್ನ ಅನ್ಸ್ಕೊಂಡಿದ್ದೀರಾ, ಕೇಳಬಾರ್ದು ಕೇಳಿಸ್ಕೊಂಡಿದ್ದೀರಾ, ತುಂಬಾ ನರಕವನ್ನು ಅನುಭವಿಸಿದ್ದೀರಾ. ಯಾರದೇ ಇರಲಿ, ಸಾಲದ ಬಾಧೆ ಇರಲಿ, ಏನೇ ಇರಲಿ, ಈಗ ನಿಮಗೆ ವಿಚಿತ್ರವಾದ ನೋವು ನಾನು ಹೇಳ್ದಂಗೆ ಕಾಡ್ತಾ ಇದೆ ಅಂದರೆ ದೇವ್ರ ಕೈ ಹಿಡಿತಾ ಇದ್ದಾನಂತ ಅರ್ಥ. ಈ ಸಮಯದಲ್ಲಿ ದೇವ್ರನ್ನ ನೀವು ಬಲವಾಗಿ ನಂಬಿ ಕೆಲಸ ಎಲ್ಲ ಬಿಟ್ಟು ಇದನ್ನೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳೋದಿಷ್ಟೇ, ನಮ್ಮ ಇದರಲ್ಲೂ ಕೂಡ ದೇವ್ರನ್ನ ನಂಬಿ ನಡೀರಿ. ಯಾಕಂದರೆ ನೆಮ್ಮದಿ ಇಲ್ಲ ನಿಮ್ಮ ಮನಸ್ಸಿಗೆ, ಒಂಥರ ಸಂಕಟದಿಂದ ಒದ್ದಾಡ್ತಾ ಇದ್ದೀರಲ್ಲ, ನಿಮ್ಮ ನಿಮ್ಮ ಮನಸ್ಸಲ್ಲಿರೋ ನೋವು ನನಗೆ ಅರ್ಥ ಆಗಿರೋದ್ರಿಂದ ಈ ಒಂದು ವಿಡಿಯೋ ಮಾಡಿರೋದಷ್ಟೇ. ನಿಮ್ಮ ಮೇಲೆ ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ. ನಾನು ನಂಬುವಂಥ ವಿನಾಯಕ ದೇವರು, ಶ್ರೀ ಆಂಜನೇಯ ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.